ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಸವರಾಜ ಬೊಮ್ಮಾಯಿಯವರು ಕ್ಷೇತ್ರದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲು ಉಪಚುನಾವಣೆಯಲ್ಲಿ ನಾನು ಸಹಿತ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದು ನನಗೆ ಟಿಕೆಟ್ ನೀಡುತ್ತಾರೆ ಎಂಬ ವಿಶ್ವಾಸದಲ್ಲಿದ್ದೇನೆ ಎಂದು ಭಾರತ ಸೇವಾ ಸಂಸ್ಥೆಯ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಶ್ರೀಕಾಂತ್ ದುಂಡಿಗೌಡ ಅವರು ಹೇಳಿದರು. ಪಟ್ಟಣದ ಅವರ ಕಚೇರಿಯಲ್ಲಿ ಮಾತನಾಡಿದ ಅವರು, ಉದ್ಯೋಗ, ಶಿಕ್ಷಣ ಸೇರಿದಂತೆ ಶಿಗ್ಗಾಂವಿ, ಸವಣೂರು ತಾಲೂಕುಗಳ ಸರ್ವತೋಮುಖ ಅಭಿವೃದ್ಧಿಗೆ ಬಸವರಾಜ ಬೊಮ್ಮಾಯಿಯವರ ಕೊಡುಗೆ ಬಹಳಷ್ಟಿದ್ದು, ಅವರು ಕ್ಷೇತ್ರದಲ್ಲಿ ಮಾಡಿದ ಆ ಅಭಿವೃದ್ಧಿ ಕಾರ್ಯಗಳೇ ಕಳೆದ 20 ವರ್ಷಗಳ ಗೆಲುವಿಗೆ ಕಾರಣವಾಗಿವೆ ಎಂದರು. ಬಸವರಾಜ ಬೊಮ್ಮಾಯಿಯವರು ಸಂಸದರಾಗಿ ಆಯ್ಕೆಯಾಗಿದ್ದು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಆದ್ದರಿಂದ ಆ ಅಭಿವೃದ್ಧಿ ವೇಗ ಮುಂದುವರಿಯಬೇಕೆಂದು ನಾನು ಈ ಉಪಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಬೊಮ್ಮಾಯಿಯವರ ಗೆಲುವಿಗಾಗಿ ಅವರ ನೇತೃತ್ವದಲ್ಲಿಯೇ ಅವರ ಚುನಾವಣೆಯನ್ನ ಮಾಡಿದ್ದೇವೆ ಎಂದರು. ನಮ್ಮ ಭಾರತ ಸೇವಾ ಸಂಸ್ಥೆಯಿಂದ ಉಚಿತ ಸಾಮೂಹಿಕ ವಿವಾಹಗಳು, ಶೈಕ್ಷಣಿಕ ಪ್ರೋತ್ಸಾಹ, ಕೆರೆಗಳು ಹೂಳುತ್ತುವ ಕಾರ್ಯ, ರುದ್ರಭೂಮಿ ಸ್ವಚ್ಛತಾ ಕಾರ್ಯ, ಕುಡಿಯುವ ನೀರು ಒದಗಿಸುವ ಕಾರ್ಯ, ಪ್ರೋತ್ಸಾಹ ಧನದ ಕಾರ್ಯಗಳು ಸೇರಿದಂತೆ ನೂರಾರು ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಿಸ್ವಾರ್ಥ ಸೇವೆಯಿಂದ ಮಾಡಿದ್ದೇವೆ. ಆ ಕಾರ್ಯಗಳನ್ನು ನನಗೆ ವೈಯಕ್ತಿಕವಾಗಿ ಸಂತಸವನ್ನು ನೀಡಿವೆ. ಆ ಎಲ್ಲ ಸೇವಾ ಕಾರ್ಯಗಳನ್ನು ನೋಡಿರುವ ಬಸವರಾಜ ಬೊಮ್ಮಾಯಿಯವರು ಪಕ್ಷದ ನಾಯಕರ ಜೊತೆಗೆ ಸಭೆಯನ್ನು ಮಾಡಿ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳುತ್ತಿವೆ ಎಂಬ ಮಾತನ್ನು ತಿಳಿಸಿದ್ದಾರೆ. ನನಗೂ ಭರವಸೆ ಇದೆ, ಪಕ್ಷ ನನಗೆ ಅವಕಾಶ ನೀಡುತ್ತದೆ, ಜೊತೆಗೆ ಕ್ಷೇತ್ರದ ಜನರು ಕೂಡ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆ ಇದೆ ಎಂದರು. ಮುಖಂಡರಾದ ತಿಪ್ಪಣ್ಣ ಸಾತನನವರ್, ಎಂಎನ್ ವೆಂಕೋಜಿ, ಹನುಮರೆಡ್ಡಿ ನಡುವಿನಮನಿ, ಬಸವರಾಜ್ ನಾರಾಯಣ್ಪುರ್, ಚಂದ್ರು ಹೆಬ್ಬಾಳ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. News desk, Raita Dhwani news, Haveri.
Lok Sabha ಸದಸ್ಯರು ಮತ್ತು ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ನಮ್ಮ ಭಾಗದವರು, ಅವ್ರ ಗಮನಕ್ಕೆ ತಗೊಂಡ್ವಿ. ಈಗ ಇಷ್ಟು ದಿವಸ ತಾವೆಲ್ಲ ಕೇಳ್ತಿದ್ರಿ, ಮೊನ್ನೆ ಬಸಣ್ಣ ಪರಮೇಶಣ್ಣ ಎಲ್ಲರೂ ಪ್ರಸ್ತಾವನೆ ಮಾಡಿದ್ರು. ಈಗ ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಜನರ ಸಂಬಂಧ ಇವೆಲ್ಲ ಗುರುತಿಸಿ ನಾವು ಬರೆಯಾಕತ್ತೀವಿ, ನೀವು ನಿಮ್ಮ ಹೇಳಿಕೆ ಸ್ಪಷ್ಟಪಡಿಸ್ರಿ ಅಂತ ಹೇಳಿದ್ರು. ನಾನು ನಮ್ಮ ನಾಯಕರಿಗೆ ಮತ್ತೆ ಭೇಟಿಯಾಗಿ ಇನ್ನೂ ನಾ ಇದನ್ನ ಪ್ರಸ್ತಾವನೆ ಮಾಡಿದ್ದೆ ಮತ್ತು ಅವ್ರಿಗೆ ಅವ್ರ ಗಮನಕ್ಕೆ ತಗೊಂಬಂದು ಇವತ್ತು ನಾನು ನಿಮ್ಮ ಮುಂದೆ ಇದನ್ನು ಮಾತಾಡ ಈ ವಿಷಯ
ಈ ಇಬ್ಬರು ಮುಖಂಡರ ಮ್ಯಾಗ ಗಮನ ಇಟ್ಟು ಮಿಕ್ಕಿದ ಮುಖಂಡರ ಮತ್ತು ಮಿಕ್ಕಿದ ಮಿನಿಸ್ಟರ್ನ ನೆಗ್ಲೆಕ್ಟ್ ಮಾಡೋದು ನೀವೆಲ್ಲ ಹಿನ್ನಡೆ ಆಗ್ಬೋದು.
ಸರ್, ಅವ್ರಿಗೆ ಮುಂದೆ ನಾವು ಭೇಟಿ ಹಾಕಿದ್ವಿ. ಈಗ ನಮ್ಮ ವರಿಷ್ಠರು ಇವರ, ಆಮೇಲೆ ಜನ, ಆಮೇಲೆ ನಮ್ಮ ಪಕ್ಷದ ಎಲ್ಲ ರಾಜ್ಯಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು, ನಮ್ಮ ವರಿಷ್ಠ ನಾಯಕರಾಗಿರುವಂತಹ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪ ಸಾಹೇಬರು, ಇವರೆಲ್ಲರಿಗೂ ನಾವು ಭೇಟಿ ಹಾಕ್ತೀವಿ. ಮತ್ತೆ ಏನು ನಮ್ಮ ಈಗೇನು ಟೀಮ್ ಬರ್ತೈತಿ, ಸರ್ವೆ ಟೀಮ್ ಅಂದ್ರೆ ನಮ್ಮ ವೀಕ್ಷಕರು ಬರ್ತಾರೆ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಅರವಿಂದ್ ಬೆಲ್ಲದವರು ಮತ್ತು ಮಹೇಶ್ ತೆಂಗಿನಕಾಯಿ ಮತ್ತು ರಾಜೀವ್ ಅವ್ರಿಗೆಲ್ಲರಿಗೂ ಭೇಟಿಯಾಗಿ ನಾವು ವಿನಂತಿ ಮಾಡ್ತೀವಿ.
ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ,
ಆಶೀರ್ವಾದ ಮಾಡ್ಯಾರ, 4 ಬಾರಿ ಆಶೀರ್ವಾದ ಮಾಡ್ಯಾರ. ಮತ್ತು ಅದರ ಒಂದು ನಿಮಿತ್ತವಾಗಿ ಇವತ್ತು ಅವ್ರು ಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು, ಅವರಲ್ಲಿ ಒಂದು ವಿಶೇಷವಾದಂಥ ವ್ಯಕ್ತಿತ್ವ ಐತಿ. ಯಾರು ಏನು ಸಹಾಯ ಮಾಡಿದ್ರು ಅದನ್ನು ಸ್ಮರಣೆ ಮಾಡುವಂಥ ಒಂದು ದೊಡ್ಡ ಗುಣ ಅವರಲ್ಲಿ ಐತಿ. ಅದರ ಒಂದು ಹಿನ್ನೆಲೆ ಒಳಗೆ ಎಲ್ಲ ಜನರಿಗೂ ನಮ್ಮ ವೋಟರ್ಸ್ಗೆ ನಾವು thanks ಹೇಳಬೇಕು ಅನ್ನುವಂಥ.
ಈಗ ನೀವು ಪ್ರೆಸ್ ಈ ಸುದ್ದಿಗೋಷ್ಠಿ ಮುಖಾಂತರ ನೀವು ನಾನೊಬ್ಬ ಪ್ರಬಲ ಅಭ್ಯರ್ಥಿ ಅನ್ನೋಂಥದ್ದು ಹೇಳ್ಕೊಳ್ತಾ ಇದ್ದೀರೋ, ಅಥವಾ ಈಗಾಗಲೇ ಇದಕ್ಕಿಂತ ಪೂರ್ವದಲ್ಲಿ ಬೊಮ್ಮಾಯಿ ಮತ್ತು ಜೋಶಿಯವರು ನಿಮ್ಮ ನಿಮ್ಮ ಒಳ ಒಪ್ಪಂದದ ಪ್ರಕಾರ ಏನಾದ್ರು ಮಾತುಕತೆ ಆಗೋದು?
ಪಕ್ಷದಾಗ ಆ ಥರ ಬರುವುದಿಲ್ಲ.
ಯಾವ ಥರ ಬರಲ್ಲ ಅನ್ನೋ ಸ್ಪಷ್ಟನೆ ಹೇಳಿ.
ಅಂದ್ರೆ ಪಕ್ಷದಾಗ ನಾವು ಒಳ ಒಪ್ಪಂದ ಅವು ಏನು ಬರುವುದಿಲ್ಲ. ಪಕ್ಷ ಎಲ್ಲವನ್ನೂ ಗಮನಿಸ್ತೈತಿ. ಸೇವೆ, ಜನತೆ ಇರುವಂಥ ಒಂದು ಸಂಬಂಧ, ಒಡನಾಟ, ಕೆಲಸ ಕಾರ್ಯ, ಚಟುವಟಿಕೆ ಇವೆಲ್ಲ ಗಮನಿಸ್ತೈತಿ. ಮತ್ತು ನಮ್ಮ ನಾಯಕರು ಒಳ್ಳೆ ತೀರ್ಮಾನ ಅವ್ರು ತಗೋತಾರೆ.
ಬೊಮ್ಮಾಯಿ ಸಾಹೇಬರು ಅಥವಾ ಜೋಶಿ ಸಾಹೇಬರು ಈಗಾಗಲೇ ನೀವು ಕ್ಷೇತ್ರದ ಓಡಾಡ್ರಿ, ಜನರ ಸಂಪರ್ಕ ಮೊದಲಿಂದ ಹೆಂಗಿತ್ತು ಈಗೂ ಮುಂದುವರ್ಸ್ರಿ ಅಂತ ಆ ಮುಖಾಂತರ ಏನಾದರೂ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟರು.
ಈಗ ನಾವು ಇಲ್ರಿ, ಅಲ್ಲಲ್ಲ, ನಾವು ಅವ್ರಿಗೆ ವಿನಂತಿ ಮಾಡಿದ್ವಿ. ವಿನಂತಿ ನಾವು ಸರ್ವೆ ಮಾಡಿ ಮತ್ತೆಲ್ಲರೂ ಮಾತನಾಡಿ ತೀರ್ಮಾನ ತಗೋತೀವಿ ಅಂತ ಹೇಳ್ಯಾರ. ನನಗೆ ನಂಬಿಕೆ ಐತಿ, ನಮ್ಮೆಲ್ಲ ಕಾರ್ಯಗಳನ್ನು ನೋಡ್ಕೊಂಡು
ನೀವು ನಂಬಿಕೆ ಐತಿ, ಜನರು ಗೆಲ್ಲಿಸ್ತಾರ, ಜನರು ಜನ ಬೆಂಬಲ ನಮಗಿದೆ, ಆಮೇಲೆ ನನ್ನ ಒಂದು ಕೆಲಸ ಕಾರ್ಯಗಳು, ಸಾಮಾಜಿಕ ಸತ್ಕಾರ್ಯಗಳು ಇವೆಲ್ಲ ನನ್ನ ಕೈ ಹಿಡಿತೇವೆ ಅನ್ನೋಂಥ ವಿಶ್ವಾಸ, ನಂಬಿಕೆ, ಟಿಕೆಟ್ ಸಿಗ್ತದೆ ಅನ್ನೋದು ನಿಮಗಿದೆ. ನಾವು ಅದನ್ನು ಕೇಳ್ತಾ ಇರ್ತೀವಿ. ನಾವು ಕೇಳಾಕತ್ತಿದ್ದು ಒಂದು ಸ್ಪಷ್ಟನೆ ನಮಗೆ ಬೇಕಾಗಿದ್ದು, ಚುನಾವಣೆ ಬಂದ ಮೇಲೆ ಈಗಾಗಲೇ ನೀವು ನಿರಂತರ ನಿಮ್ಮ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿರಿ. ಇದಕ್ಕೇನಾದರೂ ಬೊಮ್ಮಾಯಿರಾಗಲಿ, ಬೊಮ್ಮಾಯಿ ಸಾಹೇಬರಾಗಲಿ, ಜೋಶಿ ಸಾಹೇಬರಾಗಲಿ ಏನಾದರೂ ನಿಮಗೆ ಪರೋಕ್ಷವಾಗಿ ಟಿಕೆಟ್ ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟರು ಅನ್ನೋಂಥ ಒಂದು ನಮ್ಗೆ ಸ್ಪಷ್ಟನೆ ಬೇಕಿದೆ.
ಈಗ ನಾನು ಆವಾಗಲೂ ಹೇಳಿದೆ ನಿಮಗೆ, ನಾನು ಅವರಿಗೆ ಅವರ ಆಶೀರ್ವಾದ ನಾನು ಪಡ್ಕೊಂಡೇನೆ. ಅವರು ಪಕ್ಷದ ನಿಯಮಾವಳಿ ಪ್ರಕಾರ ಇಲ್ಲಿ ಸರ್ವೆ ವೀಕ್ಷಕರು ಬರ್ತಾರೆ, ಸರ್ವೆ ಮಾಡಿಸ್ತಾರೆ. ಅವರೆಲ್ಲ ಪಕ್ಷದ ಒಂದು ವರಿಷ್ಠರು ಅದರ ಒಂದು ಚೌಕಟ್ಟಿನೊಳಗೆ ಅವರೆಲ್ಲ ಸಮಾಲೋಚನೆ ಮಾಡಿ ಒಂದು ಒಳ್ಳೆ ನಿರ್ಣಯ ತಗೋತಾರೆ. ನನಗೆ ನಂಬಿಕೆ ಐತಿ, ನಮ್ಗೆ ಅವಕಾಶ ಕೊಡ್ತಾರೆ.
ಸರ್, ಈ ವಿಷಯ.
ಆಶೀರ್ವಾದ ಮಾಡ್ಯಾರ, 4 ಬಾರಿ ಆಶೀರ್ವಾದ ಮಾಡ್ಯಾರ. ಮತ್ತು ಅದರ ಒಂದು ನಿಮಿತ್ತವಾಗಿ ಇವತ್ತು ಅವ್ರು ಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು, ಅವರಲ್ಲಿ ಒಂದು ವಿಶೇಷವಾದಂಥ ವ್ಯಕ್ತಿತ್ವ ಐತಿ. ಯಾರು ಏನು ಸಹಾಯ ಮಾಡಿದ್ರು ಅದನ್ನು ಸ್ಮರಣೆ ಮಾಡುವಂಥ ಒಂದು ದೊಡ್ಡ ಗುಣ ಅವರಲ್ಲಿ ಐತಿ. ಅದರ ಒಂದು ಹಿನ್ನೆಲೆ ಒಳಗೆ ಎಲ್ಲ ಜನರಿಗೂ ನಮ್ಮ ವೋಟರ್ಸ್ಗೆ ನಾವು thanks ಹೇಳಬೇಕು ಅನ್ನುವಂಥ.
ಈಗ ನೀವು ಪ್ರೆಸ್ ಈ ಸುದ್ದಿಗೋಷ್ಠಿ ಮುಖಾಂತರ ನೀವು ನಾನೊಬ್ಬ ಪ್ರಬಲ ಅಭ್ಯರ್ಥಿ ಅನ್ನೋಂಥದ್ದು ಹೇಳ್ಕೊಳ್ತಾ ಇದ್ದೀರೋ, ಅಥವಾ ಈಗಾಗಲೇ ಇದಕ್ಕಿಂತ ಪೂರ್ವದಲ್ಲಿ ಬೊಮ್ಮಾಯಿ ಮತ್ತು ಜೋಶಿಯವರು ನಿಮ್ಮ ನಿಮ್ಮ ಒಳ ಒಪ್ಪಂದದ ಪ್ರಕಾರ ಏನಾದ್ರು ಮಾತುಕತೆ ಆಗೋದು?
ಪಕ್ಷದಾಗ ಆ ಥರ ಬರುವುದಿಲ್ಲ.
ಯಾವ ಥರ ಬರಲ್ಲ ಅನ್ನೋ ಸ್ಪಷ್ಟನೆ ಹೇಳಿ.
ಅಂದ್ರೆ ಪಕ್ಷದಾಗ ನಾವು ಒಳ ಒಪ್ಪಂದ ಆಗುವುದು ಏನು ಬರುವುದಿಲ್ಲ. ಪಕ್ಷ ಎಲ್ಲವನ್ನೂ ಗಮನಿಸ್ತೈತಿ. ಸೇವೆ, ಜನತೆ ಇರುವಂಥ ಒಂದು ಸಂಬಂಧ, ಒಡನಾಟ, ಕೆಲಸ ಕಾರ್ಯ, ಚಟುವಟಿಕೆ ಇವೆಲ್ಲ ಗಮನಿಸ್ತಿರ್ತೈತಿ. ಮತ್ತು ನಮ್ಮ ನಾಯಕರು ಒಳ್ಳೆ ತೀರ್ಮಾನ ಅವ್ರು ತಗೋತಾರೆ.
ಬೊಮ್ಮಾಯಿ ಸಾಹೇಬರು ಅಥವಾ ಜೋಶಿ ಸಾಹೇಬರು, ಈಗಾಗಲೇ ನೀವು ಕ್ಷೇತ್ರದ ಓಡಾಡ್ರಿ, ಜನರ ಸಂಪರ್ಕ ಮೊದಲಿಂದ ಹೆಂಗಿತ್ತು ಈಗೂ ಮುಂದುವರ್ಸ್ರಿ ಅಂತ ಆ ಮುಖಾಂತರ ಏನಾದರೂ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟರು?
ಈಗ ನಾವು ಇಲ್ರಿ, ಅಲ್ಲ, ನಾವು ಅವ್ರಿಗೆ ವಿನಂತಿ ಮಾಡಿದ್ವಿ. ವಿನಂತಿ ನಾವು ಸರ್ವೆ ಮಾಡಿ ಮತ್ತೆಲ್ಲರೂ ಮಾತನಾಡಿ ತೀರ್ಮಾನ ತಗೋತೀವಿ ಅಂತ ಹೇಳ್ಯಾರ. ನನಗೆ ನಂಬಿಕೆ ಐತಿ, ನಮಗೆ ನಂಬಿಕೆ ಐತಿ ನಮ್ಮೆಲ್ಲ ಕಾರ್ಯಗಳನ್ನು ನೋಡ್ಕೊಂಡು.
ನೀವು ನಂಬಿಕೆ ಐತಿ, ಜನರು ಗೆಲ್ಲಿಸ್ತಾರ, ಜನರು ಜನ ಬೆಂಬಲ ನಮಗಿದೆ, ಆಮೇಲೆ ನನ್ನ ಒಂದು ಕೆಲಸ ಕಾರ್ಯಗಳು, ಸಾಮಾಜಿಕ ಸತ್ಕಾರ್ಯಗಳು ಇವೆಲ್ಲ ನನ್ನ ಕೈ ಹಿಡಿತೇವೆ ಅನ್ನೋಂಥ ವಿಶ್ವಾಸ, ನಂಬಿಕೆ, ಟಿಕೆಟ್ ಸಿಗ್ತದೆ ಅನ್ನೋದು ನಿಮಗಿದೆ. ನಾವು ಅದನ್ನು ಕೇಳ್ತಾ ಇರ್ತೀವಿ. ನಾವು ಕೇಳಾಕತ್ತಿದ್ದು ಒಂದು ಸ್ಪಷ್ಟನೆ ನಮಗೆ ಬೇಕಾಗಿದ್ದು, ಚುನಾವಣೆ ಬಂದ ಮೇಲೆ ಈಗಾಗಲೇ ನೀವು ನಿರಂತರ ನಿಮ್ಮ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿರಿ. ಇದಕ್ಕೇನಾದರೂ ಬೊಮ್ಮಾಯಿರಾಗಲಿ, ಬೊಮ್ಮಾಯಿ ಸಾಹೇಬರಾಗಲಿ, ಜೋಶಿ ಸಾಹೇಬರಾಗಲಿ ಏನಾದರೂ ನಿಮಗೆ ಪರೋಕ್ಷವಾಗಿ ಟಿಕೆಟ್ ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟರು ಅನ್ನೋಂಥ ಒಂದು ನಮ್ಗೆ ಸ್ಪಷ್ಟನೆ ಬೇಕಿದೆ.
ಈಗ ನಾನು ಆವಾಗಲೂ ಹೇಳಿದೆ ನಿಮ್ಗೆ, ನಾನು ಅವ್ರಿಗೆ ಅವರ ಆಶೀರ್ವಾದ ನಾನು ಪಡ್ಕೊಂಡೇನೆ. ಅವರು ಪಕ್ಷದ ನಿಯಮಾವಳಿ ಪ್ರಕಾರ ಇಲ್ಲಿ ಸರ್ವೆ ವೀಕ್ಷಕರು ಬರ್ತಾರ, ಸರ್ವೆ ಮಾಡಿಸ್ತಾರ. ಅವರೆಲ್ಲ ಪಕ್ಷದ ಒಂದು ವರಿಷ್ಠರು ಅದರ ಒಂದು ಚೌಕಟ್ಟಿನೊಳಗೆ ಅವರೆಲ್ಲ ಸಮಾಲೋಚನೆ ಮಾಡಿ ಒಂದು ಒಳ್ಳೆ ನಿರ್ಣಯ ತಗೋತಾರ. ನನಗೆ ನಂಬಿಕೆ ಐತಿ, ನಮ್ಗೆ ಅವಕಾಶ ಕೊಡ್ತಾರೆ.
ಸರ್, ಈ ವಿಷಯ
ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವಂಥ ಮಾಜಿ ಅಧ್ಯಕ್ಷರಾಗಿರುವಂಥ ತಿಪ್ಪಣ್ಣ ಸಾತಣ್ಣವರವರು ಮತ್ತು APMC ಉಪಾಧ್ಯಕ್ಷರು ಹಿರಿಯರಾಗಿರುವಂಥ ಹನುಮರೆಡ್ಡಿ ನಡುವಿಮನಿಯವರು ಹಾಗೂ ನಮ್ಮ ಬಿಜೆಪಿಯ ತಾಲೂಕಾ ಮುಖಂಡರಾಗಿರುವಂಥ ಬಸವರಾಜ್ ನಾರಾಯಣಪುರವರು ಹಾಗೂ ಮತ್ತೊಬ್ಬ ಸಹೋದರರು ಯುವ ಮುಖಂಡರಾಗಿರುವಂಥ ಚಂದ್ರಣ್ಣ ಹೆಬ್ಬಾಳ್ ಅವರನ್ನು ಒಳಗೊಂಡು ನಮ್ಮ ಎಲ್ಲ ಯುವ ಮಿತ್ರರೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಭಾಗದಿಂದ ಶಾಸಕರಾಗಿ, ಸಚಿವರಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕ್ಷೇತ್ರವನ್ನ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡಿ ಈ ಕ್ಷೇತ್ರದ ಒಂದು ಕೀರ್ತಿ ಮತ್ತು ಇದರ ಒಂದು ವಿಶೇಷತೆಯನ್ನ ನಾಡಿನಾದ್ಯಂತ ಕೀರ್ತಿಯನ್ನು ತಂದಂತ ನಮ್ಮ ನಾಯಕರಾಗಿರುವಂಥ ಕೂಡಿರುವಂಥ ಒಂದು ಕ್ಷೇತ್ರ. ಇಡೀ ರಾಜ್ಯದಲ್ಲಿ ಭಾವೈಕ್ಯತೆ, ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸಂತ ಶಿಶುನಾಳ ಶರೀಫರು, ಗುರು ಗೋವಿಂದ ಭಟ್ಟರು ಮತ್ತು ಭಕ್ತ ಕನಕದಾಸರನ್ನು ಒಳಗೊಂಡು ಅನೇಕ ಸಾಧು ಸಂತರು ಜನ್ಮವನ್ನು ತಾಳಿರುವಂತಹ ಹಿನ್ನೆಲೆ ಮತ್ತು ಆಟಾಳದ ರುದ್ರಗೌಡರು, ಹಿರೇಮಲ್ಲೂರಿನ ಈಶ್ವರನವರು ಹಾಗೂ ಇನ್ಫೋಸಿಸಿನ ಸುಧಾಮೂರ್ತಿಯವರನ್ನ ಒಳಗೊಂಡು ಅನೇಕ ಸಾಧಕರು ಈ ಒಂದು ಪುಣ್ಯಭೂಮಿಯಲ್ಲಿ ಜನಿಸಿ ನಾಡಿಗೆ, ರಾಷ್ಟ್ರಕ್ಕೆ ಸೇವೆಯನ್ನ ಸಲ್ಲಿಸಿರುವಂತದ್ದು ನಮ್ಮ ಮುಂದಿದೆ. ಅದೇ ರೀತಿಯಾಗಿ ಎಸ್ ನಿಜಲಿಂಗಪ್ಪ ಅವರು ಈ ಕ್ಷೇತ್ರವನ್ನ ಪ್ರತಿನಿಧಿಸಿ ಮೊದಲನೇ ಮುಖ್ಯಮಂತ್ರಿಗಳಾಗಿದ್ದರು. ಅದರ ನಂತರ ನಮ್ಮ ನಾಯಕರಾಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರವನ್ನ ಪ್ರತಿನಿಧಿಸಿ ಶಾಸಕರಾಗಿ, ಮಂತ್ರಿಗಳಾಗಿ, ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿ, ಅಂದ್ರೆ ಎರಡು ಬಾರಿ ಈ ಕ್ಷೇತ್ರ ಮುಖ್ಯಮಂತ್ರಿಗಳನ್ನ ನೀಡಿರುವಂತಹ ಒಂದು ಪವಿತ್ರ ಕ್ಷೇತ್ರ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಮುಂದಿದೆ. ಅಂತ ಒಂದು ಹಿನ್ನೆಲೆಯನ್ನು ಹೊಂದಿರುವಂತಹ ತಾಲೂಕು ಈಗಾಗಲೇ ತಮ್ಗೆ ಗೊತ್ತಿರುವ ಹಾಗೆ ಅನೇಕ ರೀತಿಯಾದಂತಹ ಒಂದು ಮೈಲುಗಲ್ಲನ್ನ ಸಾಧಿಸಿದೆ. ಇವತ್ತು ಹಿಂದೆ ತಾವೆಲ್ಲ ಕೇಳ್ತಾ ಇದ್ರಿ, ನಂಜುಂಡಪ್ಪ ವರದಿಯಲ್ಲಿ ನಮ್ಮ ಏನು ಶಿಗ್ಗಾಂವ್ ಸವಣೂರು ತಾಲೂಕು ಅತಿ ಹಿಂದುಳಿದಂತಹ ಕ್ಷೇತ್ರ ಅನ್ನುವಂತ ಒಂದು ಹಣೆಪಟ್ಟಿಯನ್ನ ಕಟ್ಕೊಂಡಿತ್ತು. ಆದರೆ ನಮ್ಮ ನಾಯಕರಾಗಿರುವಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಪ್ರತಿನಿಧಿ ಆದ ನಂತರ ಈ ಒಂದು ಹಣೆಪಟ್ಟಿಯನ್ನ ತೆಗೆದುಹಾಕಿ ಇವತ್ತು ನಮ್ಮ ತಾಲೂಕು ಅನೇಕ ರಂಗಗಳಲ್ಲಿ ತನ್ನದೇ ಆದಂತಹ ಮುನ್ನಡೆಯನ್ನ ಸಾಧಿಸಿದೆ. ಇವತ್ತು ವಿಶೇಷವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿ ಇವತ್ತು ಜವಳಿ ಪಾರ್ಕ್, ಇವತ್ತು ಜವಳಿ ಪಾರ್ಕ್ ಅಂದ ತಕ್ಷಣ ತಾವೆಲ್ಲ ನೋಡ್ತೀವಿ. ಇವತ್ತು ನಮ್ಮ ತುಳಸಾಪುರ ಗ್ರಾಮದಲ್ಲಿ ಸುಮಾರು 54 ಎಕರೆ ವಿಸ್ತೀರ್ಣದ ಒಂದು ಪ್ರದೇಶದಲ್ಲಿ ಜವಳಿ ಪಾರ್ಕ್ ನಿರ್ಮಾಣವಾಗ್ತಾ ಇದೆ. ಅದೇ ರೀತಿಯಾಗಿ ಬಂಕಾಪುರದಲ್ಲಿ ಇವತ್ತು ಈಗಾಗಲೇ ಸಾಯಿ ಟೆಕ್ಸ್ಟೈಲ್ನವರು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಅವರು, ನಮ್ಮ ಸಹೋದರರಾಗಿರುವಂತಹ ರಾಘವೇಂದ್ರ ಅವರು ಕಳೆದ ಹಲವಾರು ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ. ಹೀಗೆ ಅನೇಕ ರಾಜಕಾರಣಕ್ಕೆ ಹೋಗಬೇಕಾಗಿದೆ, ಹೋಗಿದ್ದಾರೆ. ಅದು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅವರು ಕೂಡ ನಮ್ಮ ಶಿಗ್ಗಾಂವ್ ಸವಣೂರಿನ ಜನತೆಯ ಮುಂದೆ ಸ್ಪಷ್ಟಪಡಿಸಿರುವ ಹಾಗೆ ಈ ರಾಷ್ಟ್ರದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಹಾಗೂ ಈ ರಾಷ್ಟ್ರದ ಗೃಹ ಮಂತ್ರಿಗಳಾಗಿರುವಂಥ ಅಮಿತ್ ಶಾ ಅವರು, ರಾಷ್ಟ್ರ ಬಿಜೆಪಿ ಅಧ್ಯಕ್ಷರಾಗಿರುವಂಥ ನಡ್ಡಾಜಿ ಅವರ ಕರೆಗೆ ಓಗೊಟ್ಟು ಪಕ್ಷ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಪ್ರತಿನಿಧಿಸಬೇಕು ಅನ್ನುವಂಥ ಒಂದು ಆದೇಶವನ್ನ ಒಪ್ಪಿಕೊಂಡು ತಮ್ಮ ಜವಾಬ್ದಾರಿಯನ್ನ, ಪಕ್ಷದ ನಿಷ್ಠೆಯನ್ನ, ಈ ನಾಡಿನ ನಿಷ್ಠೆಗಾಗಿ ತೋರಿ, ನಿಷ್ಠೆಯನ್ನ ತೋರಿ ಹಾವೇರಿ ಲೋಕಸಭಾದಿಂದ ಸ್ಪರ್ಧೆಯನ್ನ ಮಾಡಿ ಹಾವೇರಿ ಮತ್ತು ಗದಗ ಜನತೆಯ ಆಶೀರ್ವಾದದಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರುವುದು ತಮ್ಮೆಲ್ಲರ ಮುಂದಿದೆ. ಅವರು ಲೋಕಸಭಾ ಸದಸ್ಯರಾಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶಿಗ್ಗಾಂವ್ ಸವಣೂರಿನ ಶಾಸಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅನಿರೀಕ್ಷಿತವಾಗಿ ಇವತ್ತು ನಮ್ಮ ಶಿಗ್ಗಾಂವ್ ಸವಣೂರಿನ ವಿಧಾನಸಭಾ ಉಪಚುನಾವಣೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು ನಿಮ್ಮೆಲ್ಲ ಇವತ್ತು ಆಹ್ವಾನಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ರಾಜಕಾರಣಕ್ಕೆ ಹೋಗಬೇಕಾಗಿದೆ, ಹೋಗಿದ್ದಾರೆ. ಅದು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅವರು ಕೂಡ ನಮ್ಮ ಶಿಗ್ಗಾಂವ್ ಸವಣೂರಿನ ಜನತೆಯ ಮುಂದೆ ಸ್ಪಷ್ಟಪಡಿಸಿರುವ ಹಾಗೆ ಈ ರಾಷ್ಟ್ರದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಹಾಗೂ ಈ ರಾಷ್ಟ್ರದ ಗೃಹ ಮಂತ್ರಿಗಳಾಗಿರುವಂಥ ಅಮಿತ್ ಶಾ ಅವರು, ರಾಷ್ಟ್ರ ಬಿಜೆಪಿ ಅಧ್ಯಕ್ಷರಾಗಿರುವಂಥ ನಡ್ಡಾಜಿ ಅವರ ಕರೆಗೆ ಓಗೊಟ್ಟು ಪಕ್ಷ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಪ್ರತಿನಿಧಿಸಬೇಕು ಅನ್ನುವಂಥ ಒಂದು ಆದೇಶವನ್ನ ಒಪ್ಪಿಕೊಂಡು ತಮ್ಮ ಜವಾಬ್ದಾರಿಯನ್ನ, ಪಕ್ಷದ ನಿಷ್ಠೆಯನ್ನ, ಈ ನಾಡಿನ ನಿಷ್ಠೆಗಾಗಿ ತೋರಿ, ನಿಷ್ಠೆಯನ್ನ ತೋರಿ ಹಾವೇರಿ ಲೋಕಸಭಾದಿಂದ ಸ್ಪರ್ಧೆಯನ್ನ ಮಾಡಿ.